ರುಚಿಯಾದ ಬೆಳ್ಳುಳ್ಳಿ ಕಬಾಬ್. ನಾನು ಬೆಳ್ಳುಳ್ಳಿ ಕಬಾಬ್ ತೋರಿಸ್ಕೊಟ್ಟಿದ್ದೀನಿ, ಯಾರಿಗೋಸ್ಕರ ಅಂದ್ಕೊಂಡಿದ್ದೀರಾ?
ಸರ್, ಏನು ರೆಸಿಪಿ ತಿಂತಾ ಇದ್ದೀರಾ?
ಬೆಳ್ಳುಳ್ಳಿ ಕಬಾಬ್ ಅಂತ ಕೊಟ್ಟಿದ್ದಾರೆ, ತುಂಬ ಟೇಸ್ಟಿಯಾಗಿದೆ.
ಹಾಂ. ಹಾಂ ಸರ್.
ಯಾವಾಗಲೂ ಬರ್ತಾ ಇರ್ತೀನಿ ಇಲ್ಲಿಗೆ.
ಹಾಂ ಸರ್.
ಚಂದ್ರು ಅವರು ತುಂಬ ಪ್ರೀತಿಯಿಂದ ನಮಗೆ ಆದರಿಸಿ ಆಗಮಿಸಿ ನಮಗೆ ಚೆನ್ನಾಗಿ ಬಡಿಸ್ತಾರೆ ಇಲ್ಲಿ.
ಹಾಂ ಸರ್.
ಸರ್ವೀಸು ತುಂಬ ಚೆನ್ನಾಗಿದೆ ಇಲ್ಲಿ, ತುಂಬ ಚೆನ್ನಾಗಿ ವಿಚಾರಿಸ್ಕೊತಾರೆ.
ಓಕೆ. ಹಾಂ ಸರ್.
ಬೆಳ್ಳುಳ್ಳಿ ಕಬಾಬ್ನ ಎಲ್ಲೂ ಕೊಡಲ್ಲ ಈ ಥರ ಟೇಸ್ಟು,
ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು.
ಹಾಂ ಸರ್.
ಆ ರೀತಿ ಟೇಸ್ಟ್ ಕೊಡ್ತಾರೆ.
ಹಾಂ
ಬೆಳ್ಳುಳ್ಳಿ ಕಬಾಬ್ನ ಜನಕ ಅಂತ ಹೇಳ್ಬೋದು ಚಂದ್ರು ಅವ್ರನ್ನ.
ಹಾಂ ಸರ್.
ಸೊ ಹಂಗಾಗಿ ಚಂದ್ರು ಹೋಟ್ಲ್ ತುಂಬ ಇಷ್ಟ ನನಗೆ.
ಹಾಂ ಸರ್.
ನನಗೆ ಯಾರು ಅಂತ ಗೊತ್ತಿದೆ ಅವರು, ಬಟ್ ಅವರಿಗೆ ನಾನು ಯಾರು ಅಂತ ಗೊತ್ತಿಲ್ಲ.
ಹಾಂ ಸರ್.
ಸೊ ಹಂಗಾಗಿ ತುಂಬ ಜನಕ್ಕೆ ಪರಿಚಯ ಇದ್ದಾರೆ ಅವರು.
ಹಾಂ ಸರ್.
ಹಾಗೆಯೇ ತುಂಬ ಜನಕ್ಕೆ ಅನ್ನದಾತರಾಗಿದ್ದಾರೆ.
ಹಾಂ ಸರ್.
ಮುಂದೆ ಹಂಗೇನೆ ಅನ್ನದಾನ ಮಾಡಲಿ, ಅವ್ರಿಗೆ ಆ ಭಗವಂತ ಆ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊಂತೀನಿ.
ಇನ್ನೂ ಏನೇನು ರೆಸಿಪಿ ಇಷ್ಟ ಆಗುತ್ತೆ ಸರ್ ನಿಮಗೆ?
ಇಲ್ಲ, ಇಲ್ಲಿ ನಾನು ನಾನ್ ವೆಜ್ಜಲ್ಲಿ ಇದು ಏನು ನಾಟಿ ಕೋಳಿ ಸಾರು ಅಂತ ಕೊಡ್ತಾರೆ, ನಾಟಿ ಕೋಳಿ ಊಟ ಅಂತ ಕೊಡ್ತಾರೆ. ತುಂಬ ಚೆನ್ನಾಗಿದೆ ಎಲ್ಲ. ನಾನು ಜಾಸ್ತಿ ತಿನ್ನೋದು ನಾಟಿ ಕೋಳಿ ಊಟನೇ ಇಲ್ಲಿ.
ಓಕೆ.
ನಾಟಿ ಕೋಳಿ ಊಟದ ಥರನೇ ಇರುತ್ತೆ ಇಲ್ಲಿ. ಸೊ ಅದಕ್ಕೋಸ್ಕರ ಬರ್ತೀನಿ ಇಲ್ಲಿಗೆ.
ಹಾಂ ಸರ್.
ಆಮೇಲೆ ಬೆಳ್ಳುಳ್ಳಿ ಕಬಾಬು ಅವ್ರಿಗೋಸ್ಕರ ಅವರೇ ಮಾಡಿರೋದಲ್ವ, ಸೊ ಆದ್ದರಿಂದ ಅವ್ರ ರೆಸಿಪಿ ಅವ್ರದ್ದೇ ಆದ್ದರಿಂದ ಭಾರಿ ಚೆನ್ನಾಗಿದೆ. ಮನೇಲಿ ಈ ಥರ ಟೇಸ್ಟ್ ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹಾಂ ಸರ್.
ಸೊ ಹಾಗಾಗಿ ತುಂಬ ಚೆನ್ನಾಗಿದೆ ಹೋಟೆಲ್ಲು. ಒಂದು ಚೆನ್ನಾಗಿ ನೋಡ್ಕೊತಾರೆ ಇಲ್ಲೆಲ್ಲ, ಸರ್ವೀಸು ಚೆನ್ನಾಗಿದೆ.